ಹರೇ ಕೃಷ್ಣ. ಭಗವಂತನ ಸೃಷ್ಟಿ ಅದೆಷ್ಟು ಅದ್ಭುತ, ಎಷ್ಟು ರಮಣೀಯ, ಕಣ್ಣಿಗೆ ಹಬ್ಬ ಅಲ್ವಾ? ಇವತ್ತು ಕರ್ನಾಟಕದ ಮಡಿಕೇರಿಯ ಒಂದು ಸುಂದರವಾದ ಗುಪ್ತ ರತ್ನ ಆಗಿರುವಂಥ ಕೋಟೆ ಅಬ್ಬಿ ಫಾಲ್ಸ್ ನೋಡೋಣ ಬನ್ನಿ. ಇದು ಹೆಚ್ಚು ಜನಕ್ಕೆ ಗೊತ್ತಿಲ್ಲದೆ ಇರುವಂಥ ಹಿಡನ್ ಜೆಮ್ ಅಂತ ಹೇಳ್ಬೋದು. ಮಡಿಕೇರಿಯಿಂದ ಸೋಮವಾರಪೇಟೆ ಕಡೆ ಹೋಗೋ ಸುಂದರವಾದ ಹಸಿರು ಹಸಿರಾದ ದಾರಿನಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ಸಾಗಿದರೆ ಅಲ್ಲಿ ಈ ಕೋಟೆ ಅಬ್ಬಿ ಫಾಲ್ಸ್ ಇದೆ. ಈ ದಾರಿಲಿ ಸಾಗ್ತಾ ಇದ್ರೆ ಬಿಟ್ಟ ಕಣ್ಣು ಬಿಟ್ಟ ಹಾಗೇ ಇರತ್ತೆ, ಮನಸ್ಸು ಸಂತೋಷದಿಂದ ಹಾರಾಡತ್ತೆ. ಸೋಮವಾರಪೇಟೆ ದಾರಿನಲ್ಲಿ ಸುಮಾರು ಹದಿನೆಂಟು ಕಿಲೋಮೀಟರ್ ಸಾಗಿದ ಮೇಲೆ ಎಡಭಾಗಕ್ಕೆ ಹೊರಳಬೇಕು. ಆ ರೋಡಲ್ಲಿ ಸುಮಾರು ಎಂಟು ಕಿಲೋಮೀಟರ್ ಮುಂದೆ ಹೋದರೆ ಕೋಟೆ ಅಬ್ಬಿ ಫಾಲ್ಸ್ ಇದೆ ಅಂತ ಗೂಗಲ್ ಹೇಳ್ತು. ಎಡಕ್ಕೆ ಹೊರಳಿದ ತಕ್ಷಣ kaveri ನದಿ ಅದ್ಭುತವಾಗಿ ಹರಿತಾ ನಮ್ಮನ್ನು ಸ್ವಾಗತ ಮಾಡ್ತು. ಎಷ್ಟು ಚೆನ್ನಾಗಿ ಇಲ್ಲಿ ಹರಿತಿದೆ. ಈಗ ಮಳೆಗಾಲ ಬೇರೆ, ನೀರು ತುಂಬಿ ಹರಿತಿದೆ. ಎಂಥ ಒಳ್ಳೆ ದೃಶ್ಯ ಅಂದರೆ ಅಲ್ಲಿ ನಿಲ್ಲದೆ ಸಾಗಕ್ಕೆ ಸಾಧ್ಯನೇ ಇಲ್ಲ. ದಾರಿಯ ಪಕ್ಕದಲ್ಲೇ ಕುಣಿಯುತ್ತಾ ನಲಿಯುತ್ತಾ ಬಳುಕುತ್ತಾ ತುಂಬಿ ಹರಿಯುತ್ತಾ kaveri ತಾಯಿ ಮನಸ್ಸಿಗೆ ಕಣ್ಣಿಗೆ ತುಂಬ ಆನಂದ ಕೊಡ್ತಾಳೆ. ಎಂಥ ಸೌಂದರ್ಯದ ರಾಶಿ ಈ ಪ್ರಕೃತಿ, ಹಾಗೆ ನಮ್ಮ ಜೀವಾಧಾರ ಕೂಡ. ಭಗವಂತ ಇದೆಲ್ಲ ನಮಗೆ ಸೃಷ್ಟಿ ಮಾಡಿಕೊಟ್ಟು ನಮ್ಮ ಮೇಲೆ ಅದೆಷ್ಟು ಕರುಣೆ ತೋರಿಸ್ತಿದ್ದಾನೆ ಅಂತ ಕೃತಜ್ಞತೆಯಿಂದ ಕಣ್ ತುಂಬಿ ಬರುತ್ತೆ. ಕೊಡಗಿನ ತಲಕಾವೇರಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ಹುಟ್ಟುವ ಈ kaveri ತಾಯಿ ಆಮೇಲೆ ರಭಸದಿಂದ ಮೈತುಂಬಿಕೊಳ್ಳುತ್ತಾ ಕರ್ನಾಟಕದಲ್ಲಿ ಹರಿದು ನಮ್ಮ ಕರ್ನಾಟಕಕ್ಕಲ್ಲದೆ ಪಕ್ಕದ ರಾಜ್ಯಗಳಿಗೂ ಜೀವನಾಧಾರವಾಗಿದ್ದಾಳೆ. ಜೂನ್ ತಿಂಗಳಿಂದ ಸೆಪ್ಟೆಂಬರ್ ತಿಂಗಳವರೆಗೂ ಮಳೆಗಾಲವಾದ್ದರಿಂದ ಹೆಚ್ಚು ಮಳೆ ಬರ್ತಾ ಇರೋದ್ರಿಂದ ಈ ನದಿ ಜಲಾಶಯಗಳು ಎಲ್ಲ ತುಂಬಿ ತುಂಬಿ ಹರಿತಿರತ್ತೆ. ಕಣ್ಣಿಗೆ ಹಬ್ಬ ನೋಡೋದಕ್ಕೆ. ಸದಾ ಜಿಟಿ ಜಿಟಿ ಅಂತ ಸುರಿಯೋ ಮಳೆ ನಮಗೇನೂ ತೊಂದರೆ ಇಲ್ಲಪ್ಪ, ನಾವು ಪರವಾಗಿಲ್ಲ ಅದರಲ್ಲೇ ನೋಡ್ತೀವಿ ಅಂತ ನೀವು ಬಂದರೆ ಅತ್ಯದ್ಭುತವಾದ ರಮಣೀಯವಾದ ನದಿ ಜಲಪಾತದ ದೃಶ್ಯಗಳನ್ನು ಕೊಡಗಿನಲ್ಲಿ ನೋಡಬಹುದು. ಅಕ್ಟೋಬರಿಂದ ಜನವರಿವರೆಗೂ ಮಳೆ ಇರಲ್ಲ, ಆದರೆ ಇಷ್ಟೊಂದು ನೀರು ಇರೋದಿಲ್ಲ. ಆಗೊಂದು ರೀತಿ ಸೌಮ್ಯ ಸೌಂದರ್ಯವನ್ನು ನೋಡಬಹುದು. ಹೆಚ್ಚು ಯಾತ್ರಿಕರೆಲ್ಲ ತುಂಬ ಜನಪ್ರಿಯವಾದ ಸ್ಥಳಗಳಿಗೆ ಭೇಟಿ ನೀಡ್ತಿರ್ತಾರೆ. ಈ ಸ್ಥಳಕ್ಕೆ ಬರೋ ಜನ ತುಂಬ ಕಡಿಮೆ, ಹೆಚ್ಚು ಜನಕ್ಕೆ ತಿಳಿದಿಲ್ಲ. ತುಂಬ ಸುಂದರವಾಗಿದೆ. ಪ್ರಕೃತಿಯ ಪ್ರಶಾಂತ ಮಡಿಲಿನಲ್ಲಿ ಒಂದು ಒಳ್ಳೆ ಶಾಂತಿಯುತವಾದ ಸಮಯ ಕಳೀಬೇಕು ಅನ್ನೋರಿಗೆ ಹೇಳಿ ಮಾಡಿಸಿದ ಸ್ಥಳ ಇದು. ಬೆಟ್ಟ, ಗುಡ್ಡ, ನದಿ, ತೊರೆ, ಜಲಪಾತ, ಹಸಿರು, ಕಾಫಿ ತೋಟಗಳು, ಪ್ರಶಾಂತವಾದ ಜನರಹಿತ ರಸ್ತೆಗಳು ಎಲ್ಲ ಎಷ್ಟು ನೆಮ್ಮದಿ ತಂದುಕೊಡುತ್ತದೆ. ನಗರಗಳ ಕಾಂಕ್ರೀಟ್ ಕಾಡುಗಳನ್ನೇ ನೋಡಿ ನೋಡಿ ಬೇಸತ್ತ ಕಣ್ಣುಗಳಿಗೆ ಈ ಹಸಿರಿನ ದೃಶ್ಯ ಚೇತೋಹಾರಿ. ಕೋಟೆ ಅಬ್ಬಿ ಫಾಲ್ಸ್ ಬಂದೇ ಬಿಡ್ತು. ಇಲ್ಲಿ ಕೆಲವು ಸುರಕ್ಷತಾ ನಿಯಮಗಳನ್ನು ಹಾಕಿದ್ದಾರೆ. ನೀರು ಆಳವಾಗಿದೆ, ಇಳಿಬೇಡಿ, ಇಲ್ಲಿ ಸ್ನಾನ ಮಾಡೋದು, ನೀರಲ್ಲಿ ಇಳಿಯೋದು, ಮೀನು ಹಿಡಿಯೋದು ಇವೆಲ್ಲ ನಿಷೇಧ ಮಾಡಲಾಗಿದೆ. ಪ್ಲಾಸ್ಟಿಕ್ ಹಾಕಬೇಡಿ, ಪರಿಸರವನ್ನು ಶುದ್ಧವಾಗಿಡಿ ಅಂತೆಲ್ಲ ಹಾಕಿದ್ದಾರೆ. ಫಾಲ್ಸ್ ಇರೋ ಬ್ರಿಡ್ಜ್ನ ಈ ಕಡೆ ಭಾಗದಲ್ಲಿ ತುಂಬ ಆಳವಾದ ನೀರಿರೋದ್ರಿಂದ ಇಲ್ಲಿ ನೀರಲ್ಲಿ ಇಳಿಯೋದು ಸಂಪೂರ್ಣ ನಿಷೇಧ. ಎಷ್ಟು ಅದ್ಭುತವಾದ ಸೌಂದರ್ಯ ರಾಶಿನೇ ಕಣ್ಮುಂದೆ ಇದೆ, ನೋಡೋಣ ಬನ್ನಿ. ಎಷ್ಟು ಆಹ್ಲಾದಕರ ಈ ದೃಶ್ಯ ನೋಡಿ. ಶ್ರೀಮನ್ ಮಹಾವಿಷ್ಣುವಿನ ಹಾಲಿನ ಕಡಲೇ ಜಲಪಾತವಾಗಿ ಇಲ್ಲಿ ಸುರಿತಾ ಇದೆಯೇನೋ ಅನ್ನೋ ಹಾಗೆ ಬೆಳ್ಳನೆ ನೀರು ನೊರೆ ನೊರೆಯಾಗಿ ಧುಮುಕುತ್ತಿರುವ ಈ ಸುಂದರ ದೃಶ್ಯ ಮನಸೂರೆಗೊಳ್ಳುತ್ತದೆ. ಸುಂದರ ಪ್ರಕೃತಿ, ಕಾಡಿನ ಮಧ್ಯ ಬೆಟ್ಟಗಳ ನಡುವೆ ಅಷ್ಟು ಎತ್ತರವಿಲ್ಲದೆ ಸುರಿಯುತ್ತಿರುವ ಈ ಜಲಪಾತ ನಯಾಗರ ಫಾಲ್ಸ್ ನೆನಪಿಸುತ್ತದೆ. ಛಾಯಾಗ್ರಹಣದಲ್ಲಿ ಆಸಕ್ತಿ ಇದ್ದವರಿಗೆ ಇದು ಅತ್ಯದ್ಭುತ ತಾಣ. ಅತ್ಯದ್ಭುತ ದಟ್ಟ ಕಾನನ, ಹಸಿರಿನ ನಡುವೆ ಹರಿಯುತ್ತಿರುವ ಈ ಜಲಪಾತ ಒಂದು ಒಳ್ಳೆ ಫೋಟೋ ಸ್ಪಾಟ್. ನಾವಿಲ್ಲಿ ಹೋದಾಗ ಒಂದು ಜೋಡಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಳ್ತಾ ಇದ್ರು ಇಲ್ಲಿ. ಹೆಚ್ಚು ಜನ ಇಲ್ಲದೆ ಇರೋ ಕಾರಣ ಪ್ರಕೃತಿ ಮತ್ತು ನಾವು ಎರಡೇ ಏಕಾಂತ ಸೃಷ್ಟಿಯಾಗಿ ಮನಸ್ಸಿನಲ್ಲಿ ಒಂದು ಅಚ್ಚಳಿಯದ ಸುಂದರ ಭಾವ ಹುಟ್ಟಾಕತ್ತೆ ಈ ಜಲಪಾತ. ಅಲೌಕಿಕ ಶಾಂತಿ ಅನಿಸುತ್ತೆ. ಬ್ರಿಡ್ಜ್ನ ಇನ್ನೊಂದು ಭಾಗದಲ್ಲಿ ನೀರು ಅಷ್ಟು ಆಳವಾಗಿಲ್ಲದ ಕಾರಣ ಅಲ್ಲಿ ಕೆಲವರು ನೀರಿಗಿಳಿದು ಆಟವಾಡುತ್ತಾ ಸಂತೋಷ ಪಡುತ್ತಿದ್ದರು. ಆದರೆ ಅಲ್ಲಿ ಕೂಡ ಇಳಿಯಬಾರದು ಎಂದು ಸೂಚನಾ ಫಲಕಗಳನ್ನು ಹಾಕಲಾಗಿದೆ. ಈ ಸೌಂದರ್ಯದ ರಾಶಿಯನ್ನು ನೋಡುತ್ತಾ ಅದನ್ನು ಸೃಷ್ಟಿ ಮಾಡಿದ ಭಗವಂತನಿಗೆ ಕೃತಜ್ಞತೆ ಅರ್ಪಿಸಿ ಮುಂದೆ ಸಾಗಿದೆವು. ಜಲಪಾತದ ಸುತ್ತುವರಿದು ಕಾಫಿ ಎಸ್ಟೇಟ್ಸ್ ಇದೆ. ಎಲ್ಲೆಲ್ಲಿ ನೋಡಿದರೂ ಸ್ವಚ್ಛ ಸುಂದರ ಹಸಿರೋ ಹಸಿರು. ನಗರದಲ್ಲಿ ಕಾಂಕ್ರೀಟ್ ಕಾಡುಗಳಲ್ಲಿ ವಾಸಿಸುವ ಜನರೆಲ್ಲ ಒಮ್ಮೆ ಆದರೂ ಇಂಥ ಹಸಿರಿನ ಸ್ಥಳಗಳಿಗೆ ಭೇಟಿ ಕೊಟ್ಟರೆ ಮನಸ್ಸು ರೀಸೆಟ್ ಬಟನ್ ಒತ್ತಿದ ಹಾಗಾಗ್ಬಿಟ್ಟು ರಿಫ್ರೆಶ್ ಆಗಿಬಿಡತ್ತೆ. ಸೈಕಾಲಜಿ ಪ್ರಕಾರ ಹಸಿರನ್ನು ನೋಡ್ತಾ ಇದ್ದರೆ ಮನಸ್ಸಿನ ಯಾವ ವ್ಯಾಧಿಗಳು ಇರಲ್ಲ ಅಂತ ಹೇಳ್ತಾರೆ. ಅದು ತುಂಬ ನಿಜ ಅಂತ ಇಲ್ಲಿ ಬಂದಾಗ ಅರಿವಿಗೆ ಬರುತ್ತೆ. ಮನಸ್ಸು ಎಷ್ಟು ಚಂದ ಅರಳತ್ತೆ. ಹಸಿರೋ ಹಸಿರು ಎಲ್ಲೆಲ್ಲಿ ನೋಡಿದ್ರು. ಹಸಿರು ತುಂಬಿ ತುಳುಕಿ ಎಲ್ಲ ಕಡೆ ಕಾಣ್ತಿರೋ ಕಾಫಿ ಎಸ್ಟೇಟ್ಸ್ನ ನೋಡಿ.
ಚೇತೋಹಾರಿ ನಿಸರ್ಗ ನೋಡಿದ ಒಂದು ಸುಂದರ ಅನುಭವ ಹೊತ್ತು ಮರಳಿದೆವು. ಆ ದಾರಿಯಲ್ಲಿ ಸಾಗೋದು ಕೂಡ ಒಂದು ಸುಂದರ ಅನುಭವನೇ. ಎಲ್ಲಿ ನೋಡಿದರೂ ನದಿ, ಜಲಾಶಯ, ಹಸಿರು, ಕಾಫಿ ಎಸ್ಟೇಟ್, ಕಣ್ಣಿಗೆ ಹಬ್ಬವೋ ಹಬ್ಬ. ಎಲ್ಲರೂ ಒಮ್ಮೆ ನೋಡಲೇಬೇಕಾದ ಸ್ಥಳ. ನೋಡಿ ಆಯ್ತಾ? ಧನ್ಯವಾದಗಳು.
Do you love me, Matthew?